ನಮಸ್ಕಾರ ಎಲ್ಲರಿಗೂ, welcome to my channel J V S C vlogs. ನಾನು ಜ್ಯೋತಿ ಅಂತ. ಇವತ್ತು ನಾನು ಒಂದು ಪ್ಲೇಸಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಹೋದ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ, ನಮ್ಮ ರಾಣೇಬೆನ್ನೂರು ಸುತ್ತಮುತ್ತ ಇರುವಂಥ ಎಲ್ಲ ಒಳ್ಳೊಳ್ಳೆ ಪ್ಲೇ ಜಾಗಗಳನ್ನು ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ ಒಂದೊಂದಾಗಿ ಅಂತ ಹೇಳಿದ್ದೆ. ಆದರೆ ಆಗಿರಲಿಲ್ಲ. ಇವಾಗ ನಾನು ಅವನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಓಕೆ, ನೆಕ್ಸ್ಟ್ ಬರೋ ವಿಡಿಯೋಗಳೆಲ್ಲ ಒಂದೊಂದಾಗಿ ನಾನು ನಿಮಗೆ ಪರಿಚಯ ಮಾಡಿಸ್ತಾ ಹೋಗ್ತೀನಿ. ಈಗ ಅಲ್ಲಿಗೆ ಹೊರಡುವಂಥ ಸಮಯ, ಹಾಗಾಗಿ ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಬನ್ನಿ ಇವಾಗ ಹೋಗೋಣ.
ಓಕೆ, ಇವಾಗ ನಾವು ನಮ್ಮ ಮನೆಯಿಂದ ಐರಣಿ ಕಡೆಗೆ ಹೊರಡ್ತಾ ಇದ್ದೇವೆ. ನಮ್ಮ ರಾಣೆಬೆನ್ನೂರಿಂದ ಐರಣಿಗೆ ಇಪ್ಪತ್ತೊಂದು ಕಿಲೋಮೀಟರ್ ಅಂತರದಲ್ಲಿದೆ. ನೀವಿಲ್ಲಿ ನೋಡ್ಬೋದು, ನಾವಿವಾಗ ಹೊರಡ್ತಾ ಇದ್ದೀವಿ. ಈ ಮಠ ಐರಣಿ ಮಠವನ್ನು ಹೊಳೆ ಮಠ ಅಂತ ಕೂಡ ಆ ಊರಲ್ಲಿ ಕರೀತಾರೆ. ಆದರೆ ಐರಣಿ ಮಠ ಅಂತಲೇ ಇದು ಇದು ಫೇಮಸ್ ಆಗಿರೋದು. ನೀವಿಲ್ಲಿ ನೋಡ್ಬೋದು. ಹಾಗೆ ಐರಣಿ ಬಂತು, ಇದೇ ಆ ಊರು, ಐರಣಿ ಅನ್ನೋ ಊರು ಇದೆ. ರಾಣೆಬೆನ್ನೂರಿನಿಂದ ಸೀದಾ ಒಂದೇ ಒಂದು ರೋಡು. ಹಾಗೆ ಒಂದೇ ರೋಡಲ್ಲಿ, ಆ ಊರಲ್ಲಿ ಒಂದೇ ರೋಡಲ್ಲಿ ಸೀದಾ ಹೋಗಿ ಬಲಗಡೆ ತಿರುಗ್ಕೊಂಡ್ರೆ ಐರಣಿಯಿಂದ ಒಂದು ಸ್ವಲ್ಪ ಮುಂದಕ್ಕೆ ಹೋದರೆ ಬರುವಂಥದ್ದು ಮಠದ ರೋಡು. ಓಕೆ, ಮಠಕ್ಕೆ ಹೋಗೋ ರೋಡು ಇದೆ. ಐರಣಿಯಿಂದ ಮಠಕ್ಕೆ ಹೋಗೋ ರೋಡು ತುಂಬಾ ಚೆನ್ನಾಗಿದೆ. ಎದುರುಗಡೆ ಕಾಣ್ತಾ ಇದೆಯಲ್ಲ ಗುಡ್ಡ, ಆ ಗುಡ್ಡದ ಮೇಲೆ ಕೂಡ ದೇವಸ್ಥಾನ ಇದೆ ಅಂತ ಸ್ವಾಮೀಜಿಗಳು ಹೇಳಿದರು. ನೀವಿಲ್ಲಿ ನೋಡ್ಬೋದು, ಗುಡ್ಡ ಕಾಣಿಸ್ತಾ ಇದೆ. ಹಾಗೆ ರಾಣೆಬೆನ್ನೂರಿಂದ ಬರೋವಾಗ ರಾತನಕಟ್ಟೆ ಅನ್ನೋ ಗಂಗಾಜಲ ತಾಂಡ ತಡಾದು ರಾತನಕಟ್ಟೆ ಅನ್ನೋ ಊರಿ ಊರಿಂದ ನೆಕ್ಸ್ಟ್ ಡಿವೈಷನ್ ತಗೋಬೇಕಾಗತ್ತೆ. ಹಾಗೆ ಐರಣಿಯಿಂದ ಮಠಕ್ಕೆ ಹೋಗೋ ರೋಡು ಮಾತ್ರ ತುಂಬಾ ಚೆನ್ನಾಗಿದೆ, ನೀವಿಲ್ಲಿ ನೋಡ್ಬೋದು. ಹಾಗೆ ಗುಡ್ಡ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಐರಣಿ ಮಠಕ್ಕೆ ಪ್ರತಿ ವರ್ಷ ಸಂಕ್ರಾಂತಿಗೆ ತುಂಬ ಜನ ಸಂಕ್ರಾಂತಿನ ಆಚರಿಸೋಕ್ಕೆ ಅಂತ ಇಲ್ಲಿಗೆ ಬರ್ತಾರೆ. ಯಾಕಂದರೆ ಈ ಮಠ ಹೊಳೆ ದಂಡೆ ಮೇಲೆ ಇರೋದ್ರಿಂದ ಈ ಮಠ ಜನರಿಂದ ತುಂಬಿ ತುಳುಕ್ತಾ ಇರುತ್ತೆ, ಜಾತ್ರೆ ಥರ ಆಗಿರುತ್ತೆ.
ನಾವಿವಾಗ ಹೋಗ್ತಾ ಇರೋ ರೋಡು ಮಠದ ಕಡೆ. ಈ ಹಸುಗಳೆಲ್ಲ ಮಠದಲ್ಲಿ ಸಾಕಿರುವಂಥ ಹಸುಗಳಾಗಿವೆ. ನೋಡ್ರಿ, ಎಷ್ಟು ಚಿಕ್ಕ ಚಿಕ್ಕ ಹಸುಗಳೆಲ್ಲ ದಾರಿ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗದೆ ಕಾರಿನ ಹಾರ್ನಿಗೆ ಆ ಕಡೆ ಈ ಕಡೆ ಓಡಾಡ್ಕೊಂಡು ಹೆಂಗೆ ಹೋಗ್ತಾ ಇದ್ದಾವೆ ನೋಡಿ. ಇವು ಈ ಈ ಹಸುಗಳೆಲ್ಲ ಮಠದಲ್ಲಿ ಸಾಕಿರುವಂಥ ಹಸುಗಳು. ಓಕೆ, ಮಠ ಬಂದೇ ಬಿಡ್ತು. ಎದುರುಗಡೆ ಕಾಣ್ತಾ ಇದೆಯಲ್ಲ ಗೋಪುರ, ಅದೇ ಮಠ ಕಾಣಿಸ್ತಾ ಇದೆಯಲ್ಲ. ನಾವೀಗ ಮಠದ ಕಡೆ ಟರ್ನ್ ಆಗ್ ಇದು ಮಠದ ಎಂಟ್ರೆನ್ಸ್, ಅಂದರೆ ಮಠದ ಮುಂಬಾಗಿಲು. ಈ ಕಡೆಯಿಂದ ಬಂದರೆ ವೆಹಿಕಲ್ಸ್ಗಳನ್ನು ತಗೊಂಡು ಬಂದರೆ ಹೀಗೆ ಬರ್ಬೋದು. ಹಾಗೆ ಎದುರುಗಡೆ ಕಾಣ್ತಾ ಇರೋದು ಒಂದು ಕಲ್ಲಿನ ದೀಪದ ಸ್ತಂಭ. ವೆಹಿಕಲ್ಸ್ನ ಪಾರ್ಕ್ ಮಾಡೋಕ್ಕೆ ಇಲ್ಲಿ ತುಂಬ ಜಾಗ ಇದೆ, ತುಂಬ ಚೆನ್ನಾಗಿ ಕೂಡ ಇದೆ. ಇದು ಶ್ರೀ ಸದ್ಗುರು ಮುಪ್ಪಿನಾರ್ಯಜಿ ಸ್ವಾಮೀಜಿಯವರ ಅತಿಥಿ ಗೃಹ, ಮಠದ ಒಳಗಡೆ ಇರುವಂಥದ್ದು. ಮ ಎದುರುಗಡೆ ಪಾರ್ಕ್ ಕೂಡ ಮಾಡಿದ್ದಾರೆ. ಹಾಗೆ ಇದು ಮಠದ ಮಹಾದ್ವಾರ, ನೀವಿಲ್ಲಿ ನೋಡ್ಬೋದು. ಕಲ್ಲಿನ ಕಂಬಗಳನ್ನು ನೀವಿಲ್ಲಿ ನೋಡ್ಬೋದು. ಮಠದ ಮಹಾದ್ವಾರದ ಗೋಪುರವನ್ನ ನೀವಿಲ್ಲಿ ನೋಡಬಹುದು. ಗೋಪುರದಲ್ಲಿ ಲಕ್ಷ್ಮೀ, ಸರಸ್ವತಿ, ಪಾರ್ವತಿ, ಪರಮೇಶ್ವರ ಹೀಗೆ ದೇವಾನುದೇವತೆಗಳ ಮೂರ್ತಿಗಳನ್ನು ನೀವಿಲ್ಲಿ ನೋಡಬಹುದು. ತುಂಬಾ ಎತ್ತರವಾಗಿ ಕಾಣಿಸ್ತಾ ಇರುವಂಥದ್ದು ಈ ಗೋಪುರ. ನೋಡೋದಕ್ಕೂ ಕೂಡ ಅಷ್ಟೇ ಸುಂದರವಾಗಿ ಇರುವಂಥದ್ದು. ಎತ್ತರವಾಗಿರುವಂತಹ ಗೋಪುರವನ್ನ ನೀವಿಲ್ಲಿ ನೋಡಬಹುದು. ಮಹಾದ್ವಾರದ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಮಂಟಪಗಳಿವೆ. ಅಲ್ಲಿ ಯಾವ ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಿಲ್ಲ. ಮಹಾದ್ವಾರದ ಒಂದು ಕಲ್ಲಿನ ಕಂಬದ ಮೇಲೆ ನೀವು ಒಂದು ಬೋರ್ಡನ್ನು ನೋಡಬಹುದು. ಇದು ಶ್ರೀ ಕ್ಷೇತ್ರ ತಪೋವನ ಅಂತ ಇದೆ, ಹಾಗೆ ಶ್ರೀಭೂಮಿ ತಪೋವನ ಅಂತ ಇದೆ. ಇದು ಮೊದಲು ತಪೋ ತಪಸ್ಸು ಮಾಡಿದಂತಹ ಜಾಗ ಆಗಿದ್ರಿಂದ ಇದಕ್ಕೆ ತಪೋವನ ಅಂತ ಹೇಳ್ತಾರೆ. ಸ್ವಾಮೀಜಿಗಳು ತಪಸ್ಸು ಮಾಡಿದ ತಪಸ್ಸು ಮಾಡಿ ಕಟ್ಟಿದ ಮಠ ಅಂತ ಹೇಳ್ಬೋದು. ಹಾಗಾದರೆ ಬನ್ನಿ, ನಾವು ನೀವು ಎಲ್ಲ ಈಗ ಮಹಾದ್ವಾರವನ್ನು ಪ್ರವೇಶ ಮಾಡಿ ಮಠದ ಒಳಗಡೆ ಹೋಗೋಣ. ಹಾಗೆಯೇ ಮಠದ ಮಹಾದ್ವಾರಗಳನ್ನು ನೀವಿಲ್ಲಿ ನೋಡಬಹುದು. ಕಟ್ಟಿಗೆಯ ಡೋರ್ಗಳನ್ನು ನೀವಿಲ್ಲಿ ನೋಡಬಹುದು. ಗಂಟೆ ಗಂಟೆ ಹಾಕಿರುವಂತಹ ಕಟ್ಟಿಗೆಯ ಡೋರನ್ನು ನೀವು ನೋಡಬಹುದು. ಎಷ್ಟು ಎತ್ತರವಾಗಿವೆ, ಆ ಕಡೆ ಒಂದು, ಈ ಕಡೆ ಒಂದು. ಹಾಗೆ ಮಹಾದ್ವಾರದಲ್ಲಿ ಒಳಗಡೆ ಕಲ್ಲಿನ ಕಂಬ ನೀವು ನೋಡ್ಬೋದು. ತುಂಬ ಎತ್ತರವಾಗಿರುವಂತಹ ಕಂಬಗಳನ್ನು ನೀವಿಲ್ಲಿ ನೋಡ್ಬೋದು. ಅಷ್ಟೇ ಸ್ವಚ್ಛತೆಯಿಂದ ಕೂಡಿವೆ. ತುಂಬ ಹೈಜೆನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ. ನೀವಿಲ್ಲಿ ನೋಡ್ಬೋದು.
ಓಕೆ, ಮಠದ ಒಳಗಡೆ ಎಂಟ್ರಿ ಆಗ್ತಿದ್ದಂಕ್ಲೇ ಕಾಣುವಂಥದ್ದು ಮ ಸುಂದರವಾದ ರಂಗೋಲಿ. ಹಾಗೆ ಮಠದ ಒಳಾಂಗಣ ಹೀಗಿದೆ. ನಾಲ್ಕು ಗೋಪುರಗಳಿರುವ ನಾಲ್ಕು ದೇವಸ್ಥಾನಗಳನ್ನು ನೀವಿಲ್ಲಿ ನೋಡಬಹುದು. ಇದು ಹೊಳೆಗೆ ಹೋಗುವಂತಹ ಒಂದು ದ್ವಾರ ಕಾಣಿಸ್ತಾ ಇದೆಯಲ್ಲ, ಆ ಮಹಾದ್ವಾರ, ಅದು ಕೂಡ ಹೊಳೆಗೆ ಹೋಗುವಂಥ ದ್ವಾರ ಅದು. ಇಲ್ಲಿ ನಾಲ್ಕು ದೇವಸ್ಥಾನಗಳಿವೆ ಒಳಗಡೆ. ಪೂರ್ತಿ ಒಳಗಡೆ ಮಠದ ಒಳಾಂಗಣ ನೀವಿಲ್ಲಿ ನೋಡ್ತಾ ಇರೋದು ಮಠದ ಒಳಾಂಗಣ. ಇದು ಮಠದ ಒಳಗಡೆ ಇರುವಂತಹ ಮೊದಲನೆಯ ದೇವಸ್ಥಾನ. ಇಲ್ಲಿ ಸ್ವಾಮೀಜಿಯ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪ್ರತಿದಿನ ಪೂಜೆ ಪುನಸ್ಕಾರಗಳು ಕೂಡ ಇಲ್ಲಿ ನಡೆಯುತ್ತೆ. ಹಾಗೆ ಯಾವ ದೇವಸ್ಥಾನದಲ್ಲಿ ಹೋದರೂ ಕೂಡ ತುಂಬ ಸ್ವಚ್ಛತೆಯನ್ನು ಕಾಪಾಡಿದ್ದಾರೆ, ಸ್ವಚ್ಛತೆಯಿಂದ ಕೂಡಿದೆ ಅಂತ ಹೇಳ್ಬೋದು. ನೀವಿಲ್ಲಿ ನೋಡ್ತಾ ಇರೋದು ಸ್ವಾಮೀಜಿಗಳ ಮೂರ್ತಿ, ಸಿದ್ಧಾರೂಢ ಸ್ವಾಮಿಗಳ ಮೂರ್ತಿ ಇದು. ನೀವಿಲ್ಲಿ ನೋಡಬಹುದು. ತುಂಬಾ ಚೆನ್ನಾಗಿ ಪೂಜೆ ಪುನಸ್ಕಾರಗಳನ್ನ ಇಲ್ಲಿ ಪ್ರತಿದಿನ ಮಾಡ್ತಾರೆ. ಇದು ಕೂಡ ಅಲ್ಲೇ ಪಕ್ಕದಲ್ಲೇ ಇರುವಂತ ಒಂದು ದೇವಸ್ಥಾನ. ನೀವಿಲ್ಲಿ ನೋಡಬಹುದು ಈ ದೇವಸ್ಥಾನಕ್ಕೆ ಯಾವ ತರ ಬಣ್ಣದಿಂದ ಅಲಂಕಾರವನ್ನ ಮಾಡಿದ್ದಾರೆ ಅಂತ ನೀವಿಲ್ಲಿ ನೋಡಬಹುದು.
ಗಣೇಶ ದೇವಸ್ಥಾನ ಆಯ್ತಾ? ಈಶ್ವರನ.
ಎಷ್ಟು ಚೆನ್ನಾಗಿ ಚಿತ್ತಾರವನ್ನ ಬಿಡಿಸಿದ್ದಾರೆ. ಹಾಗೆ ಈ ದೇವಸ್ಥಾನದ ಒಳಗಡೆ ವಿಷ್ಣು ದೇವರು ಹಾಗೆ ಗಣೇಶ, ಚಿಕ್ಕ ಚಿಕ್ಕ ಮೂರ್ತಿಗಳನ್ನ ನೀವಿಲ್ಲಿ ನೋಡಬಹುದು. ಹಾಗೆ ಒಳಗಡೆ ಹೋದ್ರೆ ಈಶ್ವರ ಮತ್ತು ಬಸವಣ್ಣನ ಮೂರ್ತಿ ಇದೆ, ನೀವಿಲ್ಲಿ ನೋಡ್ಬೋದು. ಎಷ್ಟು ಚೆನ್ನಾಗಿ ಒಂಚೂರು ಧೂಳು ಕಸ ಎಲ್ಲೂ ಕಾಣಿಸ್ಲಿಲ್ಲ, ಅಷ್ಟು ಚೆನ್ನಾಗಿ ಸ್ವಚ್ಛತೆಯನ್ನ ಇಲ್ಲಿ ಕಾಪಾಡ್ಕೊಂಡು ಬಂದಿದ್ದಾರೆ. ಹಾಗೆ ಹೊರಗಡೆ ಬಂದ್ರೆ ಇಲ್ಲಿ ಒಂದು ಚಿಕ್ಕ ಮೂರ್ತಿ ಇದೆ, ದೇವಿಯ ಮೂರ್ತಿ ಇದೆ, ಅಮ್ಮನವರು. ಹಾಗೆ ನೆಕ್ಸ್ಟ್ ಬಂದ್ರೆ ಇದು ವೀರಭದ್ರೇಶ್ವರ ಸ್ವಾಮಿ ಮೂರ್ತಿ. ಹಾಗೆ ಕಂಬಕ್ಕೆ ಹಚ್ಚಿ ಹಾಕಿರುವಂತಹ ಬಣ್ಣವನ್ನ ನೀವು ನೋಡಬಹುದು, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಇದು ಶ್ರೀ ಸದ್ಗುರು ಮುಪ್ಪಿನಾರ್ಯ ಸ್ವಾಮೀಜಿಯವರ ಸಮಾಧಿ ಮಂದಿರ ನೀವಿಲ್ಲಿ ನೋಡ್ತಾ ಇರೋದು. ಇದು ಕೂಡ ಅಷ್ಟೇ ಸ್ವಚ್ಛತೆಯಿಂದ ಕೂಡಿದೆ. ತುಂಬ ಚೆನ್ನಾಗಿ ಪೂಜೆ ಪುನಸ್ಕಾರಗಳನ್ನು ಇಲ್ಲಿ ಮಾಡ್ತಾರೆ. ಪ್ರತಿ ವರ್ಷ ಇಲ್ಲಿ ಈ ಮಠದಲ್ಲಿ ಅಮಾವಾಸ್ಯೆ ಅಂದರೆ ಮಣ್ಣೆತ್ತಿನ ಅಮಾವಾಸ್ಯೆಯ ದಿ ಅಮಾವಾಸ್ಯೆಗೆ ಈ ಮಠದ ಜಾತ್ರೆ ನಡೆಯುತ್ತೆ. ಈ ಸ್ವ ಇಲ್ಲಿ ಹಾಕಿರುವಂಥ ರಂಗೋಲಿಯನ್ನು ನೀವು ನೋಡಬಹುದು. ತುಂಬ ಚೆನ್ನಾಗಿ ರಂಗೋಲಿಯನ್ನು ಬಿಡಿಸಿ ಬಣ್ಣಗಳ ಬಣ್ಣಗಳಿಂದ ಅಲಂಕಾರವನ್ನು ಮಾಡಿದ್ದಾರೆ. ನೀವು ನೋಡ್ಬೋದು ಇಲ್ಲಿ. ಇವಾಗ ಶ್ರೀ ಮುಪ್ಪಿನಾರ್ಯ ಸ್ವಾಮೀಜಿಯವರ ಸಮಾಧಿ ಹಾಗೆ ಇರುವಂತಹ ದೇ ದೇವಸ್ಥಾನದ ಒಳಗಡೆ ನಾವು ನೀವೆಲ್ಲ ಹೋಗ್ತಾ ಇದ್ದೀವಿ. ನೀವಿಲ್ಲಿ ನೋಡಬಹುದು, ಇವರೇ ಶ್ರೀ ಮುಪ್ಪಿನಾರ್ಯ ಸ್ವಾಮೀಜಿಗಳು. ಇವರು ಈ ತಪೋಭೂಮಿಯನ್ನ ಮಠವನ್ನಾಗಿ ಮಾಡಿರುವಂತಹ ಸ್ವಾಮೀಜಿಗಳು ಇವರು. ಸಾವಿರದ ಒಂಬೈನೂರ ಎಂಬತ್ತರಿಂದ ಎಂಬತ್ನಾಲ್ಕರ ಇಸವಿಯ ಒಳಗೆ ಇವರು ತೀರ್ಕೊಂಡ್ರು ಅಂತ ಹೇಳಿದರು. ಹಾಗೆಯೇ ಈ ಭೂಮಿಯನ್ನ, ಈ ತಪೋಭೂಮಿಯನ್ನ ತಪಸ್ಸು ಮಾಡಿ ಇಲ್ಲಿ ಮಠವನ್ನ ಕಟ್ಟಿದಂಥ ಸ್ವಾಮೀಜಿಗಳಿವರು. ಹಾಗೆ ಅವರ ಸಮಾಧಿಯ ಮಠದ ಮಠ ಇರುವ ಮಠದಲ್ಲಿರುವಂಥ ಸಮಾಧಿಯ ಸುತ್ತ ಸ್ಟ್ರಿಪ್ ಲೈಟ್ಗಳನ್ನು ಹಾಕಿ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ಬೋದು. ಮಠ ನೋಡೋದಕ್ಕೂ ಅಷ್ಟೇ ಸ್ವಚ್ಛತೆಯಿಂದ ಕೂಡಿದೆ. ಹಾಗೆ ನೋಡೋದಕ್ಕೂ ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ. ಸ್ವಾಮೀಜಿಗಳ ಸಮಾಧಿಯನ್ನ ಸುತ್ತುವರ್ಕೊಂಡು ಬಂದ ಮೇಲೆ ಅಲ್ಲೇ ಕೆಳಗಡೆ ಇರುವಂಥದ್ದು ಇದು ಸ್ವಾಮೀಜಿಗಳ ಪಾದುಕೆ. ಅವರ ಪಾದಗಳನ್ನು ನೀವಿಲ್ಲಿ ನೋಡ್ಬೋದು. ಹಾಗೆ ಪಾದಕ್ಕೆ ಪೂಜೆಯನ್ನು ಮಾಡಿದ್ದಾರೆ. ಈ ಮಠದಲ್ಲಿ ಕಲ್ಲಿನ ಸುಂದರವಾದ ಕೆತ್ತನೆಯನ್ನ ನೀವಿಲ್ಲಿ ನೋಡಬಹುದು. ಹಾಗೆ ಮಠದ ಕಂಬದಲ್ಲಿ ಗುಬ್ಬೆಗಳು ಗೂಡುಗಳನ್ನು ಕಟ್ಟಿರುವುದನ್ನು ಕೂಡ ನೀವು ನೋಡಬಹುದು. ಹಾಗೆ ಅಲ್ಲೇ ಪಕ್ಕದಲ್ಲಿ ಇರುವಂತಹ ಒಂದು ದೇವಸ್ಥಾನ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ದೇವಸ್ಥಾನ ಇದು, ನೀವು ಇಲ್ಲಿ ನೋಡ್ಬೋದು.
ರಾಣೇಬೆನ್ನೂರು, ರಾಣೇಬೆನ್ನೂರು.
ದೇವಸ್ಥಾನದಲ್ಲಿ ಪೂಜಾರಿಗಳು ಪೂಜೆ ಮಾಡೋದಕ್ಕೆ ನಮಗೆ ಸಿಕ್ಕರು ದೇವಸ್ಥಾನದಲ್ಲಿ. ಹಾಗೆ ದೇವಸ್ಥಾನದ ಬೆಳ್ಳಿನ ಬೆಳ್ಳಿಯ ಬಾಗಿಲನ್ನು ನೀವು ನೋಡಬಹುದು, ಎಷ್ಟು ಸುಂದರವಾಗಿ ಮಾಡಿರುವಂಥದ್ದು ದೇವಸ್ಥಾನದ ಬಾಗಿಲು, ಬೆಳ್ಳಿಯ ಬಾಗಿಲು ನೀವು ಇಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಶ್ರೀ ಕೊಟ್ಟೂರೇಶ್ವರ ಸ್ವಾಮಿಗೆ ನೀವು ಕೂಡ ದರ್ಶನ ಮಾಡ್ಕೊಂಬಿಡಿ. ನಾನು ಕೂಡ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಆಶೀರ್ವಾದವನ್ನು ಪಡ್ಕೊಂಡೆ. ಹಾಗೆ ನೀವು ಕೂಡ ಶ್ರೀ ಕೊಟ್ಟೂರೇಶ್ವರ ಸ್ವಾಮಿಯ ಮಹಿಮೆಯನ್ನು ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಈಗ ಪೂಜೆ ಮಾಡಿದಂತಹ ಸ್ವಾಮಿಗಳ ಬಾಯಲ್ಲಿ ನೀವು ಅವರ ಮಹಿಮೆಯನ್ನು ಕೇಳಿ ತಿಳಿದುಕೊಳ್ಳಬಹುದು. ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ನಾನು ಇದನ್ನು ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋನ ಯಾರೂ ಮಿಸ್ ಮಾಡದೆ ನೋಡಿ. ಹಾಗೆ ಈ ಐರಣಿ ಮಠಕ್ಕೆ ಯಾರು ಬೇಕಾದರೂ ಎಲ್ಲಿಂದ ಬೇಕಾದರೂ ಪಿಕ್ನಿಕ್ ಅಂತ ಬರ್ಬೋದು. ತುಂಬ ಚೆನ್ನಾಗಿದೆ, ನೋಡೋದಕ್ಕೂ ಅಷ್ಟೇ ಸುಂದರವಾಗಿರುವಂತಹ ಪ್ರದೇಶ, ತುಂಬ ತಂಪಾಗಿರುವಂತಹ ಪ್ರದೇಶ. ಇದರ ನೆಕ್ಸ್ಟ್ ವಿಡಿಯೋನ ಯಾರೂ ಮಿಸ್ ಮಾಡದೆ ನೋಡಿ. ಯಾಕಂದರೆ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಮಹಿಮೆಯನ್ನು ಶ್ರೀ ಸ್ವಾಮೀಜಿಯವರ ಪೂಜೆ ಮಾಡಿದಂಥ ಪೂಜಾರಿಯವರ ಬಾಯಲ್ಲಿ ನಾನು ನಿಮಗೆ ಹೇಳಿಸ್ತೀನಿ. ಓಕೆ, ನೆಕ್ಸ್ಟ್ ವಿಡಿಯೋನ ನೀವೆಲ್ಲ ತಪ್ಪದೇ ನೋಡಿ. Thank you.